ನ್ಯಾಷನಲ್ ಹೈವೇ ಸಮಸ್ಯೆಗಳ ಬಗ್ಗೆ ನಾನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ನೀವು ಬೆಳ್ತಂಗಡಿಯ ತಾಲೂಕಿನವರು ಪ್ರಾಯಶಃ ಅನುಭವಿಸ್ತಿರುವ ಯಾತನೆ ಏನಿದೆಯಾ, ಅನುಭವಿಸ್ತಿರುವ ಸಮಸ್ಯೆ ಏನಿದೆಯಾ, ಅದು ಪ್ರಾಯಶಃ ಯಾವ ತಾಲೂಕಿನವರು ಅನುಭವಿಸ್ತಾ ಇಲ್ಲ. ಆ ಸಮಸ್ಯೆಯ ಬಗ್ಗೆ ಹರೀಶ್ ಪೂಂಜಾ ಅವರು ಈಗಾಗಲೇ ಹೇಳಿದರು. ನಮ್ಮ ಜಿಲ್ಲೆಯಲ್ಲಿ ತುಂಬ ನ್ಯಾಷನಲ್ ಹೈವೇ ಯೋಜನೆಗಳು ಇವತ್ತು ನಡೀತಾ ಇದೆ. ಸಮಸ್ಯೆ ಏನಂದರೆ, ಈ ಕಾಂಟ್ರಾಕ್ಟರ್ಗಳು ಬೇರೆ ಕಡೆಯಿಂದ ಬರ್ತಾರೆ. ಕಾಂಟ್ರಾಕ್ಟರ್ಗಳು ಉದಾಹರಣೆಗೆ ಇಲ್ಲಿರುವಂಥ ಕಾಂಟ್ರಾಕ್ಟರ್ ಏನಿದ್ದಾರೆ, SP Jain, DP Jain ಅನ್ನುವಂಥ ಕಾಂಟ್ರಾಕ್ಟರ್ ಏನಿದ್ದಾನೆ, ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಒಳ್ಳೆ ದೊಡ್ಡ ಪ್ರಾಜೆಕ್ಟ್ಗಳನ್ನು ಮಾಡಿದ್ದಾರೆ. ಮಂಗಳೂರಿಗೆ ಬರುವಾಗ, ಬೆಳ್ತಂಗಡಿಗೆ ಬರುವಾಗ ಅವರೇನು ಅಂದ್ಕೊಂಡಿದ್ರು, ಬೇರೆಲ್ಲದ ಕಡೆಗಳಲ್ಲಿ ಮಾಡಿದ ಹಾಗೆ ನಾವು ಎಲ್ಲವನ್ನು ಒಮ್ಮೆ ಓಪನ್ ಅಪ್ ಮಾಡಿ ಕೆಲಸ ಮಾಡ್ತೇವೆ ಅನ್ನುವಂಥದ್ದನ್ನು ಯೋಚನೆ ಮಾಡಿಕೊಂಡು ಇಲ್ಲಿ ಮಾಡಿದ್ದಾರೆ. ಅದರ ಮಧ್ಯೆ ಅವರು ಹಣಕಾಸಿನ ಸಮಸ್ಯೆಗೆ ಒಳಗಾದರು. ಒಂದು 6 ತಿಂಗಳು ಕೆಲಸ ತಡ ಆಯಿತು. ಈಗ ಏನೋ ದೇವರ ದಯದಲ್ಲಿ ನಮ್ಮ ಕೇಂದ್ರದ ಸಚಿವರ ಸಹಕಾರದಿಂದ ಎಲ್ಲೋ ಒಂದು ಕಡೆ ಬಿಲ್ಲನ್ನು ಅವರಿಗೆ ಕೊಟ್ಟು ಅವರು ಮತ್ತೆ ಕೆಲಸ ಮಾಡುವ ಒಂದು ಸ್ಥಿತಿಗೆ ಬಂದು ನಿಂತಿದ್ದಾರೆ. ನಾನು ಇವತ್ತು ಮಧ್ಯಾಹ್ನ ಶಾಸಕರ ಜೊತೆ ಸೇರಿಕೊಂಡು ಅವರ ಸಭೆಯನ್ನು ಮಾಡಿ ಈ ಕೆಲಸವನ್ನು ಆದಷ್ಟು ಶೀಘ್ರದಲ್ಲಿ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಹೇಗೆ ನಿರ್ವಹಿಸಬಹುದು ಅನ್ನುವಂಥದ್ದನ್ನು ಇಲಾಖೆಯ ಅಧಿಕಾರಿಗಳು ಮತ್ತು ಕಾಂಟ್ರಾಕ್ಟರ್ಗಳ ಜೊತೆ ಸೇರಿ ಆ ಸಭೆಯನ್ನು ಮಾಡಿ ಒಂದು ಸಮಸ್ಯೆಯ ಇತ್ಯರ್ಥ ಆಗುವ ಪ್ರಯತ್ನವನ್ನು ಇವತ್ತು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಬಗ್ಗೆ ಒಂದು ಹಂತದ ಜಿಲ್ಲಾ ಮಟ್ಟದ ಸಭೆಯನ್ನು ಈಗಾಗಲೇ ನಾವು ಮಾಡಿದ್ದೇವೆ, ಆದರೆ ಅದರಲ್ಲಿ ಯಾವುದೇ ಸೊಲ್ಯೂಷನ್ ಬರಲಿಲ್ಲ. ಈಗ ಹೇಗೆ ಮಾಡೋದು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತುಂಬ ಜನರು ಡಿಸೈನ್ನ ಬದಲಾವಣೆಯ ಬಗ್ಗೆಯೂ ಕೂಡ ಹೇಳ್ತಾ ಇದ್ದಾರೆ. ಈ ಹಂತದಲ್ಲಿ ಡಿಸೈನ್ನ ಬದಲಾವಣೆ ಮಾಡಲಿಕ್ಕೆ ನಮ್ಮ ವ್ಯಾಪ್ತಿಯೊಳಗೆ ಕಷ್ಟ ಆಗ್ಬೋದು ಅನ್ನುವಂಥ ಒಂದು ಪ್ರಾಮಾಣಿಕ ಉತ್ತರವನ್ನು ಕೂಡ ನಿಮಗೆ ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಿರುವ ಡಿಸೈನ್ ಮತ್ತು ಈಗಿರುವ ಕಾಂಟ್ರಾಕ್ಟರ್ನನ್ನು ಹೇಗೆ ನಾವು ನಮ್ಮ ಜಿಲ್ಲೆಗೆ ಪೂರಕವಾಗಿ ಜೋಡಿಸಿಕೊಂಡು ಅವನನ್ನು ಕೆಲಸವನ್ನು ಮಾಡಿಸ್ಬೋದು, ಆ ಪ್ರಯತ್ನವನ್ನು ಮಾಡ್ತೇವೆ ಅನ್ನುವಂಥ ವಿಷಯವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಆದ ಸಮಸ್ಯೆ ಪೆರಿಯಶಾಂತಿ ಮತ್ತು ಉಜಿರೆಯ ಮಧ್ಯೆ ಆಗದ ರೀತಿಯಲ್ಲಿ ನಾವು ಕಾಂಟ್ರಾಕ್ಟರ್ ಯಾರು ಅಲಾಟ್ ಆಗ್ತಾರ ಪೆರಿಯಶಾಂತಿ ಮತ್ತು ಉಜಿರೆಗೆ, ಅವರ ಜೊತೆ ಮೊದಲೇ ಸಭೆ ಮಾಡಿ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟನ್ನು ಅತ್ಯಂತ ವ್ಯವಸ್ಥಿತವಾಗಿ ಮಾಡುವಂಥ ಪ್ರಯತ್ನವನ್ನು ಪೆರಿಯಶಾಂತಿ ಮತ್ತು ಉಜಿರೆಯ ರಸ್ತೆಯ ಮಧ್ಯೆ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.